ನಮ್ಮ ಜೊತೆ ಬಿಜೆಪಿ ಮುಖಂಡರಾದಂಥ ರವಿಕುಮಾರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇವಾಗ ಭೇಟಿ ಮಾಡಿದ್ರಿ, ಮಾತಾಡಿದ್ರಿ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಇವತ್ತು ನಾವು ಅನೇಕ ಜನ ಶಾಸಕರು ಧರ್ಮಸ್ಥಳಕ್ಕೆ ಬಂದು ಶ್ರೀ ಕ್ಷೇತ್ರದ ಮಂಜುನಾಥನ ಅಣ್ಣಪ್ಪ ಸ್ವಾಮಿಯ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದು ನಮ್ಮ ವೀರೇಂದ್ರ ಹೆಗಡೆಜಿಯವರಿಗೂ ಕೂಡ ಭೇಟಿ ಮಾಡಿದ್ದೇವೆ. ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸೋದೇನು ಅಂತಂದರೆ, ನೋಡಿ, ಈ ಷಡ್ಯಂತ್ರಿಗಳ, ಕುತಂತ್ರಿಗಳ, ಎಡಪಂಥೀಯರ, ಬುದ್ಧಿಜೀವಿಗಳ, ಸುದ್ದಿಜೀವಿಗಳ ಮಾತು ಕೇಳಿ ನೀವು ಇಡೀ ಧರ್ಮಸ್ಥಳ ಕ್ಷೇತ್ರದಲ್ಲಿ 17 ಗುಂಡಿಗಳನ್ನು ತೆಗೆದಿದ್ದೀರಿ. ಅದು ಎಷ್ಟು ತಗಳ ಆಳ ತೆಗೆದಿದ್ದೀರಿ? ಸಾಮಾನ್ಯವಾಗಿ ಒಬ್ಬ ಮನುಷ್ಯನನ್ನು ಹೂಳ್ಬೇಕು ಅಂತ ಹೇಳಿದ್ರೆ ಒಂದು 5-6 ಅಡಿ ಕೆಳಗಡೆ ತೆಗಿಬೋದು. ಹೆಚ್ಚು ಅಂದರೆ ನೀವೆಷ್ಟು 15 ಅಡಿ, 16 ಅಡಿ, 17 ಅಡಿ, 18 ಅಡಿ ಆಳಕ್ಕೆ ತೆಗೆದುಬಿಟ್ಟು ಧರ್ಮಸ್ಥಳ ಕ್ಷೇತ್ರದಲ್ಲಿ 17 ಗುಂಡಿ ತೆಗೆದಿದ್ದೀರಿ. ಏನು ಸಿಕ್ತು ನಿಮಗೆ? ಮಣ್ಣು ಸಿಕ್ಬಿಟ್ರೆ, ಮಣ್ಣು ಸಿಕ್ಕಿದ್ ಬಿಟ್ರೆ ಇನ್ನೇನು ಸಿಕ್ಕಿಲ್ಲ. ಹಾಗಾಗಿ ಸತ್ಯದ ಅರಿವು ಈಗಲಾದರೂ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ SITಗೆ, ಸರ್ಕಾರಕ್ಕೆ. ಕೂಡಲೇ ಸರ್ಕಾರ ಮಧ್ಯಂತರದ ವರದಿಯನ್ನು ಈಗ ಸದನ ನಡೀತಾ ಇದೆ, ಪ್ರಕಟಿಸಬೇಕು. ಜನಕ್ಕೆ ಸತ್ಯ ಗೊತ್ತಾಗಲಿ. ಈ ಎಡಪಂಥೀಯರು ಹುಚ್ಚಾಟ ಹೆಂಗ್ ನಡೀತಿದೆ ಹಿಂದೂ ಧರ್ಮದ ಬಗ್ಗೆ, ಮಂಜುನಾಥನ ಬಗ್ಗೆ, ಧರ್ಮಸ್ಥಳ ಶ್ರೀ ಕ್ಷೇತ್ರದ ಬಗ್ಗೆ ಏನು ಸುದ್ದಿಜೀವಿಗಳ, ಬುದ್ಧಿಜೀವಿಗಳ ಒಂದು ಷಡ್ಯಂತ್ರ ಜನಕ್ಕೆ ಗೊತ್ತಾಗ್ಲಿ. ಕೂಡಲೇ ಮಧ್ಯಂತರದ ವರದಿಯನ್ನ ಘೋಷಿಸಬೇಕು ಸರ್ಕಾರ ಅಂತ ನಾನು ಆಗ್ರಹ ಪಡಿಸ್ತೇನೆ. ನಾನು ಇನ್ನೊಂದು ಮಾತನ್ನೇ ಹೇಳೋದಕ್ಕೆ ಬಯಸ್ತೇನೆ. ಉಪಮುಖ್ಯಮಂತ್ರಿಗಳು ಇದರೊಳಗೆ ದೊಡ್ಡ ಷಡ್ಯಂತ್ರ ಇದೆ, ಹಂಗಾದ್ರೆ ಸರ್ಕಾರ ಒಂದು ಸರ್ಕಾರ ಆಗಿ, ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಒಂದು ಸರ್ಕಾರ ಆಗಿ ಸರ್ಕಾರ ಷಡ್ಯಂತ್ರಕ್ಕೆ ಬಲಿಯಾಗಬೇಕಾ? ಷಡ್ಯಂತ್ರಕ್ಕೆ, ಕುತಂತ್ರಕ್ಕೆ ಬಲಿಯಾಗ್ಬಿಟ್ಟು ಈ ರೀತಿ ತನಿಖೆ ನಡೆಸ್ಬೇಕಾ? ಇದನ್ನ ಸರ್ಕಾರ ಪ್ರಕಟಿಸ್ಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಇವಾಗ ಏನು ಒಂದು ಈ ತನಿಖೆ ನಡೀತಾ ಇದೆ. ಸೊ ಇಲ್ಲಿ ಸಾಕಷ್ಟು ವಿಚಾರಗಳು ಬಂದಿರುವಂಥದ್ದು, ಅಂದ್ರೆ ತನಿಖೆಗೆ ಇದು ಎಫೆಕ್ಟ್ ಆಗುತ್ತೆ ಇಂಥದ್ದೆಲ್ಲ ಅಂತೇಳಿ. ಅಂದ್ರೆ ತನಿಖೆ ಆಂಗಲಲ್ಲಿ ನೀವೇನು ಆಗ್ರಹ ಮಾಡ್ತೀರಿ ಅಂತ?
ಈಗ 17 ಗುಂಡಿ ತೆಗೆದ್ರು ಒಂದೂ ಏನು ಸಿಕ್ಕಿಲ್ಲ ಅಂತಂದ್ರೆ ಇನ್ನು ಎಷ್ಟು ಗುಂಡಿ ತೆಗಿಯೋರು ನೀವು? ಎಲ್ಲೆಲ್ಲಿ ತೆಗಿಯೋರು? ಅವ್ನು ಯಾರು ಅವನು ಮಸುಕುದಾರಿ ಮುಸುಕುದಾರಿ ಅಂತ ಹೇಳ್ತಾ ಇದ್ದಾರಲ್ಲ, ಅವನು ಎಲ್ಲಿ ಹೇಳ್ತಾನ ಅವ್ರು ಎಲ್ಲ ತೆಗಿತೀರಾ? ಅವ್ರು ಹೇಳಿದ ಕಡೆ ಎಲ್ಲ ತೆಗೆದ್ರೆ ಏನು ಸಿಕ್ಕಿದೆ? ಹಾಗಾಗಿ ಅವ್ರ ಮಾತು ಕೇಳೋದಕ್ಕೂ ಕೂಡ ಒಂದು ಎಲ್ಲ ಇದೆಯಲ್ಲ, ಒಂದು ಮಿತಿ ಇದೆಯಲ್ಲ. ಹಾಗಾಗಿ ಸರ್ಕಾರ ಇದರ ಮಧ್ಯದಲ್ಲಿ ಮಧ್ಯಪ್ರವೇಶ ಮಾಡಬೇಕು. ಎಲ್ಲಿವರೆಗೆ ಅವ್ರ ಮಾತು ಕೇಳೋರು ನೀವು? ಜನರ ಶ್ರದ್ಧೆ, ಗೌರವ ಇದೇನು ನಿಮಗೆ ಅನಿಸ್ತಾ ಇಲ್ವಾ? ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಿಬಿಟ್ಟು ಮಧ್ಯಂತರದ ವರದಿಯನ್ನು ಬಿಡುಗಡೆ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ.
ಇದರಿಂದ ಏನೋ ಅಜೆಂಡಾ ಇದೆಯಾ ಅಂತ ಅನ್ನಿಸ್ತಾ ಇದೆಯಾ?
ಖಂಡಿತ ಅಜೆಂಡಾ ಇದೆ, ಇವತ್ತಿಂದಲ್ಲ ಇದು. 2012-13ರಿಂದ ಶ್ರೀ ಕ್ಷೇತ್ರದ ಬಗ್ಗೆ ಒಂದು ದೊಡ್ಡ ಪಿತೂರಿ ನಡೀತಾ ಇತ್ತು, ಅದರ ಪ್ರಕಟೀಕರಣ ಆಗಿದೆ. ಈಗ ತನಿಖೆ ಆಯ್ತು, SIT. ಏನಾಯ್ತು? ಸತ್ಯ ಹೊರಗಡೆ ಬಂತು, ಸತ್ಯಮೇವ ಜಯತೆ. ಈಗ ಏನು ಆಕ್ಷನ್ ತೆಗೆದುಕೊಳ್ತೀರಾ? ಮುಂದೆ ನಾವು ದಾರಿಯನ್ನು ಕಾಯ್ತೇವೆ.
ಸೊ ಇದು MLC Ravikumar ಅವರು ಹೇಳ್ತಾ ಇರುವಂತ ಮಾತು. ಕ್ಯಾಮರಾಮ್ಯಾನ್ ದಿನೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Dharmasthala.